ತುಂಬ ಖುಷಿ ಆಗ್ತಾ ಇದೆ. ಯಾಕಂತ ಅಂದರೆ ನಾನು ಅಖಿಲ್ ಸರ್ ಏನಿದ್ದಾರೆ ಡೈರೆಕ್ಟರು, ನನಗೆ ತುಂಬ ದಿನದಿಂದ ಪರಿಚಯ ಇದ್ದಾರೆ. ಅವರು ಇವತ್ತಿನ ಈ ದಿನಕ್ಕೆ ತುಂಬಾ ಕಷ್ಟಪಟ್ಟಿದ್ದಾರೆ. ಯಾಕಂದರೆ ಅವರು ಪ್ರತಿ ಸ್ಟೆಪ್ಪನ್ನ ಕೂಡ ನಾನು ನೋಡಿದ್ದೀನಿ, ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅಂತ. ಸೊ ಇವತ್ತು ಫೈನಲ್ ಆಗಿ ಇವತ್ತು ಕುಂಬಳಕಾಯಿ ಹೊಡೆದಿದ್ದೀವಿ. ಸೊ ತುಂಬ ಖುಷಿ ಇದೆ. ಎಲ್ರೂ ನೋಡಿ ಮೀಟ್ ಮಾಡಿ, ಓಕೆ ಫೈನಲಿ ಓಕೆ ಆಗಿದೆ, ಇನ್ನು ನೆಕ್ಸ್ಟ್ ರಿಲೀಸ್ ಅದು ಒಂದು ಎಕ್ಸೈಟ್ಮೆಂಟ್ ಇದೆ. ಸೊ ಹಾಗಾಗಿ ತುಂಬ ಖುಷಿ ಇದೆ. ನನ್ನ ಪಾತ್ರದ ಹೆಸರು ಮೈಥಿಲಿ ಅಂತ, ಒಂದು ಡಾಕ್ಟರ್ ಪಾತ್ರ ಮಾಡಿದ್ದೀನಿ. ಜಾಸ್ತಿ ಏನೂ ಹೇಳೋಗಿಲ್ಲ, ನಮ್ಮ ಡೈರೆಕ್ಟರ್ ಹೇಳಿದ್ದಾರೆ ಜಾಸ್ತಿ ಏನು ಕ್ಯಾರೆಕ್ಟರ್ಸ್ ಬಗ್ಗೆ ಹೇಳಬೇಡಿ ಅಂತ. ಸೊ ಹಾಗಾಗಿ ಸದ್ಯಕ್ಕಿಷ್ಟೆ.
ಓಕೆ, ಇದ್ರ ಮುಂಚೆ ನೀವು ಬೇರೆ ಯಾವ್ದಾದ್ರು ಸಿನಿಮಾದಲ್ಲಿ ಮಾಡಿದ್ರಾ ಏನು?
ಅಂದರೆ ಅಧಿಪತ್ರ ಅಂತ ರೂಪೇಶ್ ಶೆಟ್ಟಿ ಸರ್ ಆ ಸಿನಿಮಾ ಮಾಡಿದ್ದೀನಿ, ಬಟ್ ಅದು ಇನ್ನು ಅಕ್ಟೋಬರಲ್ಲಿ ರಿಲೀಸ್ ಇದೆ.
ಅಲ್ಲಿ ಆ ಪಾತ್ರಕ್ಕೂ ಈ ಪಾತ್ರಕ್ಕೂ ಡಿಫ್ರೆನ್ಸ್?
ಓ, ಅದು ತುಂಬಾ ವ್ಯತ್ಯಾಸ ಇದೆ. ಯಾಕಂದರೆ ನಾನು ಅಲ್ಲಿ ಮಾಡಿದ್ದು ತ್ರಯಂಬಿಕೆ ಅನ್ನೋ ಒಂದು ಪಾತ್ರ, ಅದು ಫುಲ್ಲು ಡಾರ್ಕ್ ಶೇಡ್, ನಾನು ಡಾರ್ಕ್ ಮೇಕಪ್ ಹಾಕೊಂಡು ಬ್ಲ್ಯಾಕ್ ಆ ಥರ ಒಂದು ಹಳ್ಳಿ ಹುಡುಗಿ ಪಾತ್ರ, ಲಂಗ ಬ್ಲೌಸ್ ಹಾಕೊಂಡು. ಬಟ್ ಇಲ್ಲಿ ಒಂದು ಪ್ರೊಫೆಷ್ನಲಿ ಡಾಕ್ಟರ್ ಆಗಿರುವಂಥ ಪಾತ್ರ. ಸೊ ಕಂಪ್ಲೀಟ್ಲಿ ಡಿಫ್ರೆಂಟ್ ಇದೆ, ಅಪೋಸಿಟ್ ಅಂತ ಹೇಳ್ಬೋದು. ಅಲ್ಲಿ ವಿಲೇಜ್ ಗರ್ಲ್, ಅಲ್ಲಿ ಏನು ಗೊತ್ತಿಲ್ಲ, ಬಟ್ ಇಲ್ಲಿ ಎಜುಕೇಟೆಡ್ ಡಾಕ್ಟರ್ ಆ ಥರ.
ಓಕೆ, ಇವಾಗ ನೀವು ಡಾಕ್ಟರ್ ಪಾತ್ರ ಅದನ್ನ ಮಾಡಬೇಕಾದ್ರೆ ಪ್ರಿಪ್ರೇಷನ್ ಯಾವ ಥರ ಇತ್ತು ಮೇಡಮ್?
ಯಾ, ತುಂಬಾ ಪ್ರಿಪ್ರೇಷನ್ಸ್. ಈ ಡಾಕ್ಟರ್ ಪಾತ್ರ ನೀವು ಬೇರೆ ರಿಯಲ್ ಲೈಫಲ್ಲಿ ನೋಡಿದಾಗ ಡಾಕ್ಟರ್ ಅಂತ ಅಂದ ತಕ್ಷಣ ಜಾಸ್ತಿ ಇಂಗ್ಲೀಷಲ್ಲಿ ಮಾತಾಡೋದು, ಕನ್ನಡ ಅಷ್ಟು ಗೊತ್ತಿರಲ್ಲ, ಆ ಥರ ಇರುತ್ತೆ. ಬಟ್ ಈ ಸಿನಿಮಾ ಅಂತ ಬಂದಾಗ, ಈ ಪಾತ್ರ ಅಂತ ಬಂದಾಗ ಇಲ್ಲಿ ಡಾಕ್ಟರ್ ಹೇಗೆ ಅಂದರೆ ಅವಳಿಗೆ ಕನ್ನಡದ ಮೇಲೆ ತುಂಬ ಅಭಿಮಾನ ಇರುತ್ತೆ. ಅವಳು ಮಾತಾಡಬೇಕಾದ್ರೂ ಕೂಡ ತುಂಬ ಕನ್ನಡ ಪದಗಳನ್ನ ಬಳಸ್ತಾ ಇರ್ತಾಳೆ. ಸೊ ಹಾಗಾಗಿ ಒಂದು ಕನ್ನಡದ ಬಗ್ಗೆ ಅಭಿಮಾನ ಇರುವಂತಹ ಹುಡುಗಿಯಾಗಿ, ಸೊ ಅಂದರೆ ನಾನು ಕೂಡ ಎಷ್ಟೆಲ್ಲ ಕನ್ನಡ ಮಾತಾಡೋಕ್ಕೆ ದೊಡ್ಡ ದೊಡ್ಡ ಪದಗಳನ್ನ ಬಳಸೋದಿಕ್ಕೆ ಪ್ರಾಕ್ಟೀಸ್ ಮಾಡಿ, ಸೊ ಆ ಪಾತ್ರನ ನಿಭಾಯಿಸಿದ್ದೀನಿ ಅಂತ ಹೇಳ್ಬೋದು.
Okay, thank you.
Thank you. Yeah.